ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಿನ್ನೆ ಗಣರಾಜ್ಯೋತ್ಸವ ದಿನ, ರಿಪಬ್ಲಿಕ್ ಡೇ. ನಾವು ದೇಶದ ಸೈನಿಕರಿಗೆ ಗೌರವ ಸಲ್ಲಿಸ್ತಕ್ಕಂಥದ್ದು ನಮ್ಮ ಎಲ್ಲರ ಕರ್ತವ್ಯ ಕೂಡ ಹೌದು. ನಾವು ನೆಮ್ಮದಿಯಿಂದ ನಿದ್ದೆ ಮಾಡ್ತಿದ್ದೀವಿ ಮನೆಯಲ್ಲಿ ಅಂತಂದರೆ ಅದಕ್ಕೆ ಕಾರಣ ದೇಶದ ಸೈನಿಕನೂ ಕೂಡ ಆಗಿರ್ತಾನೆ, ರೈತನೂ ಒಂದು ಕಡೆ ಆಗಿರ್ತಾರೆ. ಇಂತಹ ಸಂದರ್ಭದಲ್ಲಿ ಉಡುಪಿಯ ಒಂದು ಸಸ್ತಾ ಟೋಲಲ್ಲಿ ನಿನ್ನೆ ನಡೆದಂತಹ ಈ ಒಂದು ಘಟನೆ, Shyamrao ಅನ್ನುವ ಒಬ್ಬ ಸೈನಿಕ, ಪಾಪ ಅವರು ಆಪರೇಷನ್ ಪರಾಕ್ರಮ್ ಸಂದರ್ಭದಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆಯನ್ನು ಮುಗಿಸಿ ವಾಪಸ್ಸು ಬರ್ತಕ್ಕಂತಹ ಸಂದರ್ಭದಲ್ಲಿ ಅವರ ಒಂದು ವಾಹನ ಲ್ಯಾಂಡ್ ಮೈನ್ ಮೇಲೆ ಹರಿದು ಪರಿಣಾಮ ಒಂದು ಭೀಕರ ಸ್ಫೋಟ ಸಂಭವಿಸಿ 15 ಸೈನಿಕರು ಹುತಾತ್ಮರಾಗ್ತಾರಂಥ ಸಂದರ್ಭದಲ್ಲಿ ಇವು ಶ್ಯಾಮರಾವ್ ಅನ್ನೋರು ಜೀವ ಉಳಿತೈತೆ. ಆ ಜೀವ ಉಳಿದಂಥ ಸಂದರ್ಭದಲ್ಲಿ ಅವರ ಒಂದು ಬೆನ್ನುಮೂಳೆಗೆ ತುಂಬ ಪೆಟ್ಟಾಗಿ ಅವರು ಶಾಶ್ವತವಾಗಿ ಒಂದು ವೀಲ್ ಚೇರ್ ಮೇಲೆ ಕೂರ್ತಕ್ಕಂಥ ಸಂದರ್ಭ ಬರುತ್ತೆ. ಅಂಗಾಂಗಗಳು ಕೂಡ ಅವರ ಕೈ ಬೆರಳು ಕೂಡ ಕಳ್ಕೊಂಡ್ಬಿಡ್ತಾರೆ. ಶಾಶ್ವತವಾಗಿ ಅವರು ವೀಲ್ ಚೇರಲ್ಲಿ ಇರಬೇಕು ಅಂಥೇಳಿ ಒಂದು ಬದುಕುಳಿದಂತಹ ಸಂದರ್ಭದಲ್ಲಿ ನಡೀತೈತಿ ಈ ಒಂದು ಘಟನೆ. ಇವರ ಪತ್ನಿಯು ಕೂಡ ಸೇವೆಯನ್ನು ಒಂದು ಸಲ್ಲಿಸಿರ್ತಾರೆ. ಮಿಲಿಟರಿಯಲ್ಲಿ ಸೇವೆಯನ್ನು ನರ್ಸಿಂಗ್ ವಿಭಾಗದಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರಂತೆ. ಇವರು ನಿನ್ನೆ ಉಡುಪಿ ಟೋಲಲ್ಲಿ ಅದು ಬರ್ತಾರೆ, ಸಸ್ತಾ ಟೋಲಲ್ಲಿ. ಅಲ್ಲಿನ ಸಿಬ್ಬಂದಿಯೊಬ್ಬ ಇವರು ತೋರಿಸ್ತಾರೆ, shyamrao sir ಅವರು ಗೌರ್ಮೆಂಟಲ್ಲಿ ಇಂದ ಸಿಗ್ತಕ್ಕಂಥ ಎಕ್ಸಾಮ್ಸ್ ಸರ್ಟಿಫಿಕೇಟ್ ಆಗಲಿ ಅಥವಾ ಅವರು ಸೋಲ್ಜರ್ ಏನು ಸೈನಿಕ ಸೇವೆಯಲ್ಲಿ ಸಲ್ಲಿಸಿರ್ತಾರಲ್ಲ ID card ಎಲ್ಲ ತೋರಿಸ್ತಾರೆ. ಅವರೇನು ಹೇಳ್ತಾರೆ, ಅವರು ನಿಮ್ಮ ಹತ್ರ ಏನು ನಾನು ದಾನ ಕೇಳ್ತಾ ಇಲ್ಲ, ನಿಮ್ಮ ಹತ್ರ ಏನು ಧರ್ಮಕ್ಕೆ ನಾನು ಸೇವೆಯನ್ನು ಸಲ್ಲಿಸಿದ್ದೀನಿ, ಈ ವಿಚಾರಕ್ಕೋಸ್ಕರ ಸೇವೆಯನ್ನು ಸಲ್ಲಿಸ್ತಿದ್ದೀನಿ, ನನಗೆ ಕೊಡಿ ಅಂತೇಳಿ ಅವರೇನು ಅಂಗಲಾಚೆನೂ ಬೇಡ್ಕೊಂತಿಲ್ಲ. ಅವ್ರು ಕೇಳಿದ್ದಾರೆ. ಒಂದು ವಿಡಿಯೋ ಕೂಡ ಇದೆ, ವಿಡಿಯೋ ಕೂಡ ನೋಡಿದರೆ ಬೇಜಾರು ಅನಿಸುತ್ತೆ. ಅವ್ರು ಹೇಳ್ತಿದ್ದಾರೆ, ಅವ್ರನ್ನ ಟೋಲ್ ಸಿಬ್ಬಂದಿ ರೋಡಲ್ಲಿ ಕೂತಿದ್ದಾರೆ ಪಾಪ, ವೀಲ್ ಚೇರಲ್ಲಿ ರೋಡಲ್ಲಿ ಕೂತು, ನಿಮ್ಮ ಹತ್ರ ನಾನೇನು ಭಿಕ್ಷೆಯನ್ನು ಬೇಡ್ತಾ ಇಲ್ಲ, ಈ ಥರ ನನಗೆ ಗೌರ್ಮೆಂಟಿಂದ ಎಕ್ಸಮ್ಷನ್ ಇದೆ, ಅದನ್ನು ಕೇಳ್ತಿದ್ದೀನಿ ನಾನು ಅಂತ ಅವ್ರು ಹೇಳ್ತಿದ್ದಾರೆ. ಈ ಟೋಲ್ ಸಿಬ್ಬಂದಿ ಅನುಚಿತ ವರ್ತನೆ, ಎಂತೆಂಥವು ರಾಜಕಾರಣಿಗಳು, ಎಂತೆಂಥ ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ನೋಡೋಣ ಟೋಲಲ್ಲಿ ಬಿಡ್ತಕ್ಕಂಥವ್ರು ಕೈ ಸೆಲ್ಯೂಟ್ ಹೊಡೆದು ದುಡ್ಡಿನ ಆಸೆಗೋಸ್ಕರ ಇಂಥ ಒಬ್ಬ ದೇಶ ಸೈನಿಕನಿಗೆ, ಅದು ದೇಶಕ್ಕೋಸ್ಕರ ಪ್ರಾಣವನ್ನು ತ್ಯಾಗ ಮಾಡಿ ಬದುಕುಳಿದು ಬಂದಂತಹ ಒಬ್ಬ ಸೈನಿಕನಿಗೆ ಅವಮಾನ ಮಾಡ್ತಿದ್ದಾರೆ ಅಂತಂದರೆ ಇದು ನಿಜಕ್ಕೂ ಕೂಡ ಬೇಜಾರಾಗ್ತಕ್ಕಂಥ ಸಂದರ್ಭ ಅದು ಎಂದು ನಿನ್ನೆ ಗಣರಾಜ್ಯೋತ್ಸವ ದಿನ. ಇದರ ಬಗ್ಗೆ ಸರ್ಕಾರ ಒಂದು ಗಂಭೀರ, ಆತ ಕ್ಷಮೆಯನ್ನು ಕೇಳಿದಾನೆ. ಇದಾದಮೇಲೆ ಇಂತಹ ಅನಾಗರಿಕರ ನನ್ನ ಮಕ್ಕಳಿಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಇದರ ಬಗ್ಗೆ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು ಸರ್ಕಾರ. ದೇಶ ಸೈನಿಕನಿಗೆ ಆದಂತಹ ಇದು ಅವಮಾನ, ದೇಶಕ್ಕಾಗಿ ಅಂಗಾಂಗ ತ್ಯಾಗ ಮಾಡಿದಂತಹ ಸೈನಿಕರಿಗೆ ಆದಂತಹ ಇದು ಎಲ್ಲ ಜನಸಾಮಾನ್ಯರಿಗೆ ಆದಂಥ ಅವಮಾನ ಕೂಡ ಹೌದು.